Hi, welcome back to the channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಹಾಗೆ ಇವಾಗ ನಾನಿಲ್ಲಿ ವ್ಲಾಗ್ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಅಮ್ಮನ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ ಬೆಳಗ್ಗೆ. ಈಗಲೂ ಕೂಡ ಎರಡನೇ ತಿಂಗಳು ನಡೀತಾ ಇದೆ ನನಗೆ. ಎರಡನೇ ತಿಂಗಳು ಕಂಪ್ಲೀಟ್ ಆಗಬೇಕಷ್ಟೇ. ಇನ್ನೊಂದು 4 ದಿನದಲ್ಲಿ 2 ತಿಂಗಳಾಗತ್ತೆ ನನಗೆ ಮಗುವಿಗೆ. ಸೊ ಅಮ್ಮ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಅಮ್ಮ ಇದ್ದಿದ್ದರಿಂದ ನನಗೆ ಹೆಲ್ಪ್ ಆಗುತ್ತೆ. ಅವರಿಗೂ ಪಾಪ ಆಗ್ತಾ ಇಲ್ಲ, ಆದ್ರೂ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಹಸ್ಬೆಂಡು ಡೈಲಿ ಅದು ಗಡ್ಡೆ ಕೊಟ್ಟಿದ್ದರು ಒಬ್ಬರು ಇಲ್ಲಿ. ಸೊ ಅದಕ್ಕೆ ಮಣ್ಣೆಲ್ಲ ತುಂಬಿಸಿ, ನನಗೆ ಭಾರ ಎತ್ತೋ ಹಾಗಿಲ್ಲ, ಈಗ ಒಂದು ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಅಂತ ಹೇಳಿರ್ತಾರಲ್ವ, ಹಾಗಾಗಿ ಆದರೆ ಇದೆಲ್ಲ ಏನು ಡೇಲಿದ ಗಡ್ಡೆಗೆ ಮಾಡಲಿಕ್ಕೆ ಮಣ್ಣು ತುಂಬಿಸಿ ಎಲ್ಲ. ಸೊ ಸೇವಂತಿಗೆ ಮೊಗ್ಗೆ ಬಿಟ್ಟಿದೆ, ಗುಲಾಬಿ ಗಿಡ ಚಿಗುರಿದೆ, ಹಾಗೆ ಅದೆಲ್ಲ ಹಸ್ಬೆಂಡ್ ಮಾಡ್ತಾಯಿದ್ರು. ಇದು ಮದರಂಗಿ ಗಿಡ ಆ್ಯಕ್ಚುಲಿ, ಅದು ಕೂಡ ಒಬ್ಬರು ಕೊಟ್ಟಿದ್ದು. ಡೇಲಿದ ಗಡ್ಡೆನ ಮಣ್ಣೊಳಗೆ ಹಾಕಿ ಇಟ್ಟಿದ್ದು, ಇಟ್ಟರೆ ಚೆನ್ನಾಗಿರತ್ತೆ ಅಂತ ಹೇಳಿಬಿಟ್ಟು ಇಟ್ಟದ್ದು. ಹಾಗೆ ಹೀಗಿತ್ತು ನಂದು. ಸೊ ಅವರು ಅದಕ್ಕೆ ಹಸ್ಬೆಂಡೆಲ್ಲ ಮಣ್ಣೆಲ್ಲ ತುಂಬಿಸಿ ಅದೆಲ್ಲ ನೋಡಿ ಈ ಥರ ಇರ್ತದೆ ಡೇಲಿದ ಗಡ್ಡೆ. ಅದು ಮಣ್ಣೊಳಗೆ ಇಟ್ಟರೆ ಬದುಕಿ ಉಳಿತದೆ, ಇಲ್ಲಾಂದರೆ ಅಷ್ಟು ಉಳಿಯುವುದಿಲ್ಲ. ಹಾಗಾಗಿ ಅವರು ಅದನ್ನು ಹಾಕಿ ಎಲ್ಲ ಮಾಡ್ತಾಯಿದ್ದಾರೆ. ಯಾಕಂದ್ರೆ ನನಗೆ ಎದ್ದು ಕೂತು ಬಗ್ಗಿ ಎಲ್ಲ ಮಾಡಬಾರ್ದು, ಹೆಚ್ಚಾಗಿ ಬಾಣಂತನದಲ್ಲಿ ಮತ್ತು ತುಂಬ ನೀರು ಮುಟ್ಟಬಾರ್ದು ಅದೆಲ್ಲ ಇರ್ತದಲ್ವ, ಹಾಗಾಗಿ ಹಸ್ಬೆಂಡ್ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಸ್ಟ್ಯಾಂಡ್ ಅಂತ ತಂದಿದ್ವಿ, ಯಾವುದಕ್ಕೆ ಇದಿಡೋಕ್ಕೆ. ಇವಾಗ ಪಾಟ್ ಇಡಲಿಕ್ಕೆ ಪಾಟ್ ಸ್ಟ್ಯಾಂಡ್ ಬರ್ತದಲ್ಲ, ಅದನ್ನು ತಗೊಂಡು ಬಂದಿದ್ದೆವು. ಹಾಗೆ ಅದು ಆರ್ಡರ್ ಮಾಡಿದ್ದೆವು, ಅಮೆಝಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಆರ್ಡರ್ ಮಾಡಿದ್ದೆವು. ಅದರ ಲಿಂಕ್ ಬೇಕಿದ್ದರೆ ನಾನು ಯಾರಾದರೂ ಕೇಳಿದರೆ ನಾನು ಕಮೆಂಟ್ ಸೆಕ್ಷನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಪಿನ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಿಲ್ಲ. ಸೊ ಇವಾಗ ಇದನ್ನು ಇಡ್ತಾ ಇದ್ದಾರೆ. ಅದಾದಮೇಲೆ ಅದೆಲ್ಲ ಆಗಿ ಕೆಲಸ ಮುಗಿಸಿ ಇಲ್ಲಿ ನೋಡಿ, ಇಲ್ಲಿ ತೊಂಡೆಕಾಯಿನ ಉಪ್ಪು ಮತ್ತು ಇದು ಹಾಕಿ ಇಲ್ಲಿ ಇಟ್ಟಿದ್ದೇನೆ.
ಇಲ್ಲಿ ನೋಡಿ ತೊಂಡೆಕಾಯಿಯನ್ನು ಇದು ಮಾಡಿ ಒಣಗಿಸಿದ್ದು, ಒಣಗಿಸಲಿಕ್ಕೆ ಹಾಕಿದ್ದು. ಉಪ್ಪು ಮತ್ತು ಮೆಣಸಿನ ಹುಡಿ ಹಾಕಿ ಸ್ವಲ್ಪ ಬೇಯಿಸಬೇಕು, ನೀರು ಹಾಕಿ. ಅದು ಬಾಳ್ಕ ಮಾಡಲಿಕ್ಕೆ ಅಂತೇಳಿ ಲಾಸ್ಟ್ ಟೈಮ್ ನಾನು ವೀಡಿಯೋ ತೋರಿಸಿದ್ದೆ ಇದರ ಮೊದಲು, ತೊಂಡೆಕಾಯಿ ಬಾಳ್ಕ. ಹೀಗೆ ಮಾಡಿ ಬಿಳಿ ಬಟ್ಟೆಯಲ್ಲಿ ಇಲ್ಲಿ ಟೆರೇಸಲ್ಲಿ ಹಾಕಿದರೆ ಇದಾಗ್ತದೆ, ಒಳ್ಳೆಯದಾಗ್ತದೆ. ಇದು ಇಷ್ಟು ತೊಂಡೆಕಾಯಿ, ಅರ್ಧ ಕೆಜಿ 1 ಕೆಜಿ ತೊಂಡೆಕಾಯಿ ಇದ್ದರೆ ಅದು ಎಂತ ಒಣಗಿ ಆಗುವಾಗ ತುಂಬ ಕಡಿಮೆ ಆಗ್ತದೆ. ಹೀಗೆ ನೋಡಿ ಈ ಥರ ತೊಂಡೆಕಾಯಿಯನ್ನು ಒಣಗಿಸಿ ಭಾರ ಇಟ್ಟು ಒಣಗಿಸೋದು ಹೀಗೆ ಸೂಪರ್ ಆಗ್ತದೆ ಮಾತ್ರ. ಎಣ್ಣೆಯಲ್ಲಿ ಕರೆದು ತಿನ್ನಲಿಕ್ಕೆ ಸೂಪರ್ ಆಗ್ತದೆ. ನಾನೀಗ ಎಂತ ತಿಂತಾ ಇಲ್ಲ ಎಣ್ಣೆಯಲ್ಲಿ ಕರೆದದ್ದೆಲ್ಲ, ಬಟ್ ಇದು ಒಣಗಿ ಇನ್ನೊಂದು 2 ತಿಂಗಳು ಹೋಗುವಾಗ ತಿನ್ಬೋದು ಅಂತೇಳಿ, ಮಳೆಗಾಲಕ್ಕೆ ಅಂತೇಳಿ ಹಪ್ಪಳ ಸಂಡಿಗೆಲ್ಲ ಈ ಟೈಮಲ್ಲೇ ಮಾಡೋದಲ್ವ. ಒಳ್ಳೆ ಬಿಸಿಲುಂಟು ಇವಾಗ.
ಇದು ಮಜ್ಜಿಗೆ ಮೆಣಸು, ಹಸಿ ಮೆಣಸನ್ನು ಸ್ವಲ್ಪ ಕತ್ತರಿಸಿ ಮಜ್ಜಿಗೆಗೆ ಹಾಕಬೇಕು, ಮತ್ತು ಬಿಸಿಲಲ್ಲಿ ಒಣಗಲಿಕ್ಕೆ ಹಾಕಬೇಕು. ಒಣಗಿದ ನಂತರ ಮತ್ತೆ ರಾತ್ರಿ ತಂದು ಅದೇ ಮಜ್ಜಿಗೆಗೆ ಹಾಕಬೇಕು. ಹಾಗೆ ಮಜ್ಜಿಗೆ ಅದಕ್ಕೆ ಎಷ್ಟು ದಿನ ಹೀರಿಕೊಳ್ತದೆ ಅಷ್ಟು ದಿನ ಕೂಡ ಮಜ್ಜಿಗೆಗೆ ಹಾಕೋದು, ಮರುದಿನ ಬೆಳಗ್ಗೆ ಬಿಸಿಲಿಗೆ ಹಾಕೋದು ಮಾಡಬೇಕು. ಮಜ್ಜಿಗೆ ಅದು ಹೀರಿ ಹೀರಿ ಮಜ್ಜಿಗೆ ಆರಿ ಹೋದ ಮೇಲೆ ಮತ್ತೆ ಬಿಸಿಲಿಗೆ ಕರುಮ್ ಕುರುಮ್ ಆಗುವಲ್ಲಿವರೆಗೆ ಒಣಗಿಸೋದು. ತೊಂಡೆಕಾಯಿ ಬಾಳ್ಕ, ಮೆಣಸಿನ ಬಾಳ್ಕ ಇದೆಲ್ಲ ಮಾಡ್ತಾ ಇದ್ದೇನೆ. ನನಗೆ ನಾನೇ ಮಾಡ್ಕೊಳ್ತೇನೆ ಎಲ್ಲ ಕೂಡ.
ಹಾಗೆ. ಸೊ ಅದಾದ ಮೇಲೆ ನಾನು ಅವಿಲು ಮಾಡೋದಿಗೆ, ಅವಿಲು ಅಂಥೇಳಿ ಕೇರಳ ಇದು. ಇಲ್ಲಿ ನಾನು ಸೌತೆಕಾಯಿ, ಕ್ಯಾರೆಟ್, ಬೀನ್ಸ್ ಹಾಕಿದ್ದೇನೆ, ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಇದು ರೆಸಿಪಿ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಮೆಣಸಿನ ಹುಡಿ, ಹಸಿಮೆಣಸು ಖಾರ ಇಲ್ಲ ಅಂದರೆ ಮೆಣಸಿನ ಹುಡಿ ಹಾಕ್ಕೊಳ್ಬೋದು, ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ಬೋದು. ನೀರು ಹಾಕಿ ಇದನ್ನು ಬೇಯಿಸಿಕೊಳ್ಬೇಕು. ಮತ್ತು ಮಿಕ್ಸರ್ ಜಾರಿಗೆ ಸ್ವಲ್ಪ ತೆಂಗಿನ ತುರಿ ಹಾಕಬೇಕು. ತೆಂಗಿನ ತುರಿ ನಮಗೆ ಎಷ್ಟು ಇದು ಬೇಕು ಅಂತ, ಈಗ ಫಂಕ್ಷನಲ್ಲೆಲ್ಲ ಸ್ವಲ್ಪ ದಪ್ಪ ದಪ್ಪ ಮಾಡ್ತಾರೆ ಅವಿಲು ಅಂತ ಹೇಳಿ. ನಮಗೆ ದಿನನಿತ್ಯಕ್ಕಾಗೂ ಸ್ವಲ್ಪ ನಾವು ರಸ ರಸವಾಗಿ ಅಂದರೆ ಊಟಕ್ಕೆಲ್ಲ ಬೇಕಾದಾಗೆ ಮಾಡ್ತೇವೆ. ನಾನು 2 ಹಸಿಮೆಣಸು ಹಾಕಿದ್ದೇನೆ. ಇದು ಮನೆಯಲ್ಲೇ ಆದದ್ದು, ಅದು ಕೂಡ ಗಿಡ ಎಲ್ಲ ನೆಟ್ಟಿದ್ದೆವು ಹಸಿಮೆಣಸು, ಅದಷ್ಟು ಖಾರ ಇಲ್ಲ, ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ಬೇಕು ಇದಕ್ಕೆ. ಹಾಕಿ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ರುಬ್ಬಿ ಇದನ್ನು ಏನಂತ ಹೇಳಿದರೆ ರುಬ್ಬಿದ ಮಿಶ್ರಣವನ್ನು ಬೇಯಿಸಿದ ಇದಕ್ಕೆ ಹಾಕ್ಕೊಳ್ಬೇಕು. ಸ್ವಲ್ಪ ಜೀರಿಗೆ ಹಾಕ್ಕೊಳ್ಬೇಕು ಇದಕ್ಕೆ ರುಬ್ಬುವಾಗ. ಅದಾದಮೇಲೆ ಅದನ್ನು ಕುದಿಸಿ ಒಂದು 2 ಸೊಟ್ಟು ಅಥವಾ 3 ಸೊಟ್ಟಿಗೂ ಆಗುವಷ್ಟು ಮಜ್ಜಿಗೆ ಹಾಕ್ಕೊಳ್ಬೇಕು ಅವಿಲಿಗೆ. ತುಂಬ ಒಳ್ಳೆಯದಾಗ್ತದೆ. ರುಬ್ಬುವಾಗ ಮಾತ್ರ ಕಡಿಯುವಾಗ ಜೀರಿಗೆ ಹಾಕಿಕೊಳ್ಬೇಕು. ಜೀರಿಗೆ ಹಾಕಿ ಇದು ಮಾಡ್ಕೊಳ್ಳೋದು. ನೋಡಿ, ಇಷ್ಟು ಕುದಿದ್ರೆ ಸಾಕು. ಇದು ಏನಂದರೆ ತಣ್ಣಗಾಗುವಾಗ ನೋಡಿ ಗಟ್ಟಿ ಆಗ್ತದೆ ಹೀಗೆ. ಮತ್ತು ಇನ್ನೊಂದು ಎಂತ ಅಂತ ಹೇಳಿದರೆ ಅವಲಕ್ಕಿ ಮತ್ತು ಬಾಳೆಹಣ್ಣು. ಇದು ನಾವು ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು, ಅವಲಕ್ಕಿ, ಬಾಳೆಹಣ್ಣು ಅದೊಂಥರ ಕಾಂಬಿನೇಷನ್. ಬಾಳೆಹಣ್ಣು ಅವಲಕ್ಕಿ ಜೊತೆ ತಿನ್ನೋದು ಯಾರಿಗೆಲ್ಲ ನೆನಪುಂಟು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ.
ಇಲ್ಲಿ ನೋಡಿ ಮಜ್ಜಿಗೆ ಮೆಣಸು ಮತ್ತು ತೊಂಡೆಕಾಯಿ ಇಲ್ಲಿ ಹಾಕಿದ್ದೇವೆ ಇದು ಇದರಲ್ಲಿ. ಹಾಗೆ ಬಟ್ಟೆ ಸಹ ಇತ್ತು ಹಾಕಲಿಕ್ಕೆ, ಇವತ್ತು ವಾಶ್ ಮಾಡಿ. ಇಲ್ಲಿ ಮಜ್ಜಿಗೆ ಮೆಣಸು ಮತ್ತು ಮಜ್ಜಿಗೆ ಮೆಣಸು ಅಂದರೆ ನಿಮಗೆ ಗೊತ್ತಿರ್ಬೋದು, ಎಲ್ರಿಗೂ ಗೊತ್ತಿರುವಂಥದ್ದೇ. ಇದು ತೊಂಡೆಕಾಯಿ ಬಾಳ್ಕ. ನಾನು ಇದರ ಮೊದಲೇ ಸಹ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಮಜ್ಜಿಗೆ ಮೆಣಸು ಹೇಗೆ ಅಂತ ಹೇಳಿದರೆ, ಮೆಣಸನ್ನು ಸ್ವಲ್ಪ ಸಿಗದು ಹೀಗೆ ಸಿಗದು ಬಿಟ್ಟು ಏನು ಮಾಡಬೇಕು ಅಂತ ಹೇಳಿದರೆ, ಮಜ್ಜಿಗೆಯಲ್ಲಿ, ಹುಳಿ ಮಜ್ಜಿಗೆಯಲ್ಲಿ ಹಾಕಿ ಉಪ್ಪೆಲ್ಲ ಹಾಕಿ ಹಾಕಿಡಬೇಕು. ಒಳ್ಳೆ ಉಪ್ಪು ಎಳಿಬೇಕಂದ್ರೆ ಖಾರ ತಗ್ಲಿಕ್ಕೆ. ಮತ್ತು ಅದನ್ನು ಬಿಸಿಲಲ್ಲಿ ಒಣಗಿಸಬೇಕು. ಈಗ ಫಸ್ಟ್ ದಿನ ಬಿಸಿಲಿಗೆ ಹಾಕಿ ಮಜ್ಜಿಗೆ ಉಳಿದಿರ್ತದಲ್ಲ, ಅದಕ್ಕೆ ತಂದು ಹಾಕುದು ವಾಪಸ್, ಅಂದರೆ ಪುನಃ ಮಜ್ಜಿಗೆ ಎಳ್ಕೊಳ್ಳಿ ಅಂತೇಳಿ. ಪುನಃ ಮರುದಿನ ಮಜ್ಜಿಗೆಯಿಂದ ತೆಗೆದು ಬಿಸಿಲಿಗೆ ಹಾಕೋದು. ಹಾಗೆ ಮಜ್ಜಿಗೆ ಡ್ರೈ ಆಗುವ ತನಕ, ಅಂದರೆ ಪಾತ್ರೆಯಲ್ಲಿರುವ ಮಜ್ಜಿಗೆಲ್ಲ ಅದಕ್ಕೆ ಹಿಡ್ಕೊಳ್ಳುವ ತನಕ ಸಹ ಹಾಗೆ ಮಾಡಲಿಕ್ಕೆ. ಮತ್ತು ಒಣಗಿಸೋದು ಬಿಸಿಲಲ್ಲಿ ಒಂದು 4-5 ಬಿಸಿಲು, ಒಳ್ಳೆ ಬಿಸಿಲು ಈಗ 4-5 ಬಿಸಿಲಿಗೆ ಒಣಗಿದರೆ ಒಣಗ್ತದೆ. ಹಾಗೆ ಈಗ ಸ್ವಲ್ಪ ಸ್ವಲ್ಪ ನಾನು ಓಡಾಡ್ತೇನೆ, 2 ತಿಂಗಳಾಯ್ತಲ್ಲ ಮಗುವಾಗಿ, ಹಾಗೆ ಸ್ವಲ್ಪ ಸ್ವಲ್ಪ ಓಡಾಡಿದರೆ ನಾವು ಬೇಗ ರಿಕವರ್ ಆಗ್ತೇವೆ ಅಂತೇಳಿ. ಹಾಗೆ ರೆಸ್ಟ್ ಕೂಡ ಬೇಕು. ಕೆಲವೊಂದು ಸಲ ಅದೇ ಹೇಳ್ತಾರಲ್ಲ, ಮಗುವಿಗೆ ಜನ್ಮ ಅಮ್ಮನಿಗೆ ಪುನರ್ಜನ್ಮ ಅಂತೇಳಿ. ಆದರೂ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ನಾವು ಜಾಸ್ತಿ ಓಡಾಡಬೇಕಾಗ್ತದೆ ಕೆಲವೊಂದು ಸತಿ. ಅಮ್ಮ ಇದ್ದಾರೆ, ನನ್ನ ಅಮ್ಮ ಇದ್ದಾರೆ ಮನೆಯಲ್ಲಿ, ಇಲ್ಲಿ ನನಗೆ ನೋಡ್ಕೊಳ್ಳಿಕ್ಕೆಲ್ಲ, ಅಡಿಗೆಗೆಲ್ಲ ಸಹಾಯ ಮಾಡಲಿಕ್ಕೆ.
ಸೊ ಹಾಗೆ ಸೊ ಇಲ್ಲಿ ಮಜ್ಜಿಗೆ ಮೆಣಸೆಲ್ಲ ಹಾಕಿ ಆಯಿತು. ಹಾಗೆ ಇನ್ನೀಗ ಕೆಳಗೆ ಹೋಗ್ತೇನೆ. ಸ್ವಲ್ಪ ಬಿಸಿಲಿಗೆ ಬರುವ ಅಂತ, ವಿಟಮಿನ್ ಡಿ ಕೂಡ ಬೇಕಲ್ವಾ, ಬಾಲ್ಕನಿಯಲ್ಲಿ ಸಿಗ್ತದೆ, ಆದರೂ ಕೂಡ ಮೇಲೆ ಬರುವ ಅಂತೇಳಿ ನಾನು ಬಂದದ್ದು. ಹಾಗೆ ಹಾಗೆ ಟೀ ಪೌಡರ್ ಇತ್ತು, ಟೀ ಕುಡ್ದದ್ದು, ಅದರದ್ದು ಇಲ್ಲಿ ಗಿಡಕ್ಕೆಲ್ಲ ಹಾಕುವ ಅಂತ ಹೇಳ್ಕೊಂಡು ಬಂದದ್ದು ನಾನು.
Yes, welcome back. ನಾನು ಏನು ಡಿಸ್ಕಸ್ ಮಾಡೋಣ ಅಂತ ಅಂದ್ಕೊಂಡೆ ಅಂತ ಹೇಳಿದರೆ, ಈಗ ಡೆಲಿವರಿ ಆದಮೇಲೆ ಹೊಟ್ಟೆಗೆ ಬೆಲ್ಟ್ ಅಥವಾ ಸೀರೆ ಕಟ್ತಾರೆ, ಸೀರೆ ಕಟ್ಟೋದ್ರಿಂದ ಹೊಟ್ಟೆ ಕರಗತ್ತಾ ಅಂತ. ಖಂಡಿತ ಇಲ್ಲ. ಯಾಕಂದರೆ ನಮ್ಮ ಬಾಡಿಯ ಒಂದು ಪಾರ್ಟ್ ಹೇಗೆ ಅದು ಟೈಟ್ ಆಗುತ್ತೆ ಅಲ್ವ, ಅದು ಹೇಗೆ ಕರಗುತ್ತೆ? ನಾವು ಟೈಟಾಗಿ ಒಂದು ಕಟ್ಟಿದ ತಕ್ಷಣ ಹೇಗೆ ಕರಗಕ್ಕೆ ಸಾಧ್ಯ ಅಲ್ವಾ? ಖಂಡಿತ ಕರಗಲ್ಲ ಅದು. ಏನಾಗುತ್ತೆ ಅಂತ ಹೇಳಿದರೆ, ಅದು ನಮಗೆ ಒಂದು ಹೊಟ್ಟೆಗೆ ಸಪೋರ್ಟ್, ಸ್ವಲ್ಪ ಜೋತು ಅಂದರೆ ಎಲ್ಲ ಎಕ್ಸ್ಪ್ಯಾಂಡ್ ಆಗಿರೋದ್ರಿಂದ ಅದು ಸ್ವಲ್ಪ ನೇತಾಡಿದಾಗೆ ಇರ್ತದೆ, ಅಂದರೆ ಜೋತು ಬಿದ್ದಾಗೆ ಇರ್ತದೆ ಹೊಟ್ಟೆ ಎಲ್ಲ, ಅಂದರೆ ಸ್ಕಿನ್ ಎಕ್ಸ್ಪ್ಯಾಂಡ್ ಆಗಿರ್ತದೆ. ಸೊ ಹೊಟ್ಟೆಲ್ಲ ಜೋತು ಬಿದ್ದಾಗಿರ್ತದೆ, ಅದಕ್ಕೊಂದು ಸಪೋರ್ಟ್ ಸಿಗ್ತದೆ. ಹಾಗೆ ಬೆನ್ನು ನೋವು, ಸೊಂಟ ನೋವೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಇರ್ತದೆ, ಅದಕ್ಕೆ ಸಪೋರ್ಟ್ ಸಿಗೋದಕ್ಕೆ ಬೆಲ್ಟ್ ಹಾಕ್ಬೋದು, ಸೀರೆ ಕಟ್ಬೋದು. ಅದು ಅಲ್ಲದೆ ನಮಗೆ ಹೇಗೆ ಸೀರೆಗೆ ಸಾಧ್ಯ ಅಲ್ವಾ? ಹೊಟ್ಟೆ ಕರಗಬೇಕು ಅಂತ ಹೇಳಿದರೆ ಈಗ ಕೆಲವರಿಗೆ ಒಂದು ಸ್ವಲ್ಪ ಒಂದು ವರ್ಷ ತೊಗೊಳ್ಬೋದು, ಕೆಲವರಿಗೆ ಎಕ್ಸಸೈಸ್ ಎಲ್ಲ ಮಾಡಲಿಕ್ಕೆ ಹೇಳಿರ್ತಾರೆ, ಆವಾಗ ಸ್ವಲ್ಪ ಕಡಿಮೆ ಸಮಯದಲ್ಲಿ ಆಗ್ಬೋದು. ನನಗೆಲ್ಲ ಸಾಧಾರಣ ನಮಗೆ ಮಗು ಹೊರಗೆ ಬಂದಮೇಲೆ ನೀರು, ವಾಟರ್ ಬ್ರೇಕ್ ಆದಮೇಲೆ, ನೀರು ಹೊರಗೆ ತೆಗೆದ್ಮೇಲೆ, ಪ್ಲಾಸೆಂಟ ಎಲ್ಲ ಹೊರಗೆ ತೆಗೆದ ಮೇಲೆ ಅರ್ಧಕ್ಕರ್ಧ ನಮಗೆ ಹೊಟ್ಟೆ ಕಡಿಮೆ ಆಗಿರ್ತದೆ. ಪ್ರೆಗ್ನೆನ್ಸಿಯಲ್ಲಿ ಅಂದರೆ ಗರ್ಭಿಣಿಯಾಗಿರುವಾಗ ಏನಿರ್ತದೆ ಅಷ್ಟು ಹೊಟ್ಟೆ ಇರೋದಿಲ್ಲ. ಮತ್ತು ಹೀಲಾಗ್ತಾ ಆಗ್ತಾ ಒಂದು 2 ತಿಂಗಳು 3 ತಿಂಗಳಾಗುವಾಗ ಹೊಟ್ಟೆ ಕರಗ್ತದೆ. ಮತ್ತು ಕೆಲವರು ಬಾಡಿ ನೇಚರ್ ಅಂತ ಹೇಳ್ಬೋದು, ಅದು ಸೀರೆ ಕಟ್ಟೋದ್ರಿಂದಲೋ ಬೆಲ್ಟ್ ಕಟ್ಟೋದ್ರಿಂದಲೋ, ಅಂದರೆ ಎಲ್ಲರೂ ಹಾಗೆ ಅಂದ್ಕೊಂಡಿರ್ತಾರೆ, ಸೀರೆ ಕಟ್ಟೋದ್ರಿಂದಲೂ ಬೆಲ್ಟ್ ಹಾಕೋದ್ರಿಂದ ಹೊಟ್ಟೆ ಕರಗೋಕ್ಕೆ ಸಾಧ್ಯನೇ ಇಲ್ಲ. ನಾವು ಅದಕ್ಕೆ ನಮಗೆ ಬೇಕಾದಂಥ ಡಯಟ್ಗಳು, ಕೆಲವು ಎಕ್ಸಸೈಸ್ಗಳನ್ನು ಮಾಡಲೇಬೇಕು. ಯಾಕಂತ ಹೇಳಿದರೆ ಒಂದು ಸತಿ ಡೆಲಿವರಿ ಆದಮೇಲೆ ಆ ಬಾಡಿ ಗೊತ್ತಾಗ್ತದೆ, ಎಷ್ಟು ಮೇಂಟೈನ್ ಮಾಡಿದರೂ ಒಂದು ಸ್ವಲ್ಪ ಗೊತ್ತಾಗೇ ಆಗ್ತದೆ. ಅದು ಮತ್ತು ನೀರು, ನಾವು ನೀರೆಲ್ಲ ಕುಡಿಬೇಕು. ಮೊದಲಿನ ಕಾಲದಲ್ಲಿ ಬಾಣಂತಿಯರು ನೀರು ಕುಡಿಯೋದಿಲ್ಲ, ಕುಡಿಯಲಿಕ್ಕಿಲ್ಲ ಅಂತ ಹೇಳ್ತಾರೆ, ಶೀತ ಎಲ್ಲ ಆಗಬಾರ್ದು ಹಾಗೆ ಹೀಗೆ ಅಂತೇಳಿ. ಬಟ್ ಇವಾಗ ಹಾಸ್ಪಿಟ್ಲಲ್ಲೆಲ್ಲ ನೀರು ಕುಡೀರಿ, ಸ್ವಲ್ಪ ನೀರು ಜಾಸ್ತಿ ಕುಡಿಬೇಕು ಅಂತ ಹೇಳ್ತಾರೆ. ನೀರೆಲ್ಲ ಕುಡಿದ್ರೆ ನಾವು ಒಂದು ಸ್ವಲ್ಪ ಹೈಡ್ರೇಟ್ ಆಗಿರ್ತೇವೆ, ಚೆನ್ನಾಗಿ ಎಲ್ಲ ಏನಂತಾರೆ ಬಾಡಿ ಎಲ್ಲ ಚೆನ್ನಾಗಾಗ್ತದೆ. ಅಂದರೆ ತುಂಬ ಕುಡಿಬಾರ್ದು, ಫಸ್ಟಿಗೆ ಸ್ವಲ್ಪ ಸ್ವಲ್ಪವೇ ಜಾಸ್ತಿ ಮಾಡ್ತಾ ಹೋಗಬೇಕು. ಹಾಗಾದರೆ ಹೊಟ್ಟೆ ಕರಗಿಸೋದು ಹೇಗೆ ಅಂತ ಕೇಳಿದರೆ, ನಾನು ಅದೇ ಹೇಳಿದ್ದು, ಡಯಟ್ ಪ್ಲ್ಯಾನು ಮತ್ತು ಏನಂತ ಹೇಳ್ತಾರೆ, ಸ್ವಲ್ಪ ವ್ಯಾಯಾಮ ಎಲ್ಲ ಮಾಡಬೇಕು. ಒಂದು 2-3 ತಿಂಗಳು ಕಳೆದ ಮೇಲೆ ಮಾಡಿದರೆ ಒಳ್ಳೆಯದು. ಯಾಕಂತ ಹೇಳಿದರೆ ಗರ್ಭಕೋಶ ಮತ್ತೆ ಕಂಪ್ರೆಸ್ ಅಂದರೆ ಸಂಕುಚ ವಾಪಸ್ ಅದೇ ಸೈಜಿಗೆ, ಹಳೆ ಸೈಜಿಗೆ ಬರಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ಳಿ, 6ರಿಂದ 8 ವಾರ ತೊಗೊಳ್ತದೆ. ಹಾಗಾಗಿ ಎಕ್ಸಸೈಸ್ ಎಲ್ಲ ಮಾಡುವಾಗ ಒಂದು ಸ್ವಲ್ಪ ಟೈಮ್ ಕೊಟ್ಟು, ನಮ್ಮ ಶರೀರಕ್ಕೂ ಸಮಯ ಕೊಟ್ಟು ನಾವು ಮಾಡಿಕೊಂಡ್ರೆ ಖಂಡಿತ ಆಗ್ತದೆ. ನಮ್ಮ ನಮ್ಮ ಬಾಡಿ ಮೇಲೆ, ನಮ್ಮ ನಮ್ಮ ಇದರ ಮೇಲೆ ಡಿಪೆಂಡ್. ಹಾಗಾದರೆ ನಾನು ಹೇಳೋ ಪ್ರಕಾರ ಅಂತಲ್ಲ, ಈಗ ನಾವು ಜನರಲಾಗಿ ಥಿಂಕ್ ಮಾಡೋದಿದ್ರು ಸ್ಯಾರಿ ಕಟ್ಟೋದ್ರಿಂದ ಅಥವಾ ಬೆಲ್ಟ್ ಹಾಕೋದ್ರಿಂದ ಖಂಡಿತ ಹೊಟ್ಟೆ ಕರಗೋಕ್ಕೆ ಸಾಧ್ಯನೇ ಇಲ್ಲ.
ಅದು ಹೇಗೆ ಅಂದರೆ ಒಂದು ಸಪೋರ್ಟ್ ಸಿಗ್ತದೆ ಅಷ್ಟೇ. ಯಾಕಂದರೆ ಅದರಿಂದ ಹೊಟ್ಟೆ ಕರಗೋದು ಅಂತ ಹೇಳಿದರೆ ಹೇಗೆ ಅಲ್ವಾ? ಈಗ ನಮ್ಮ ಬಾಡಿಗೆ ಈಗ ಒಂದು ಬೆರಳಿಗೋ ಕೈಗೋ ಗಟ್ಟಿ ಬಟ್ಟೆ ಕಟ್ಟಿದರೆ ಇಲ್ಲಿರೋ ಬೊಜ್ಜು ಕರಗ್ತದೆ ಹಾಗೆ ಅದು ಹೇಗೆ ಸಾಧ್ಯ ಅಲ್ವಾ? ಅದು ಜೋತಾಡಿದಾಗಿರ್ತದೆ ಹೊಟ್ಟೆ, ಅದು ಹೋಗ್ತಾ ಹೋಗ್ತಾ ಸರಿಯಾಗ್ತಾ ಹೋಗ್ತದೆ. ಸ್ವಲ್ಪ ಇದೆಲ್ಲ ಇರ್ತದೆ, ಅಂದರೆ ಸ್ಕಿನ್ ಇದು ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಇರ್ತದೆ, ಅದಕ್ಕೆ ಕ್ರೀಮ್ಗಳೆಲ್ಲ ಸಿಗ್ತದೆ. ಸೊ ಅದೆಲ್ಲ ಉಪಯೋಗ ಮಾಡಿಕೊಂಡು ಮತ್ತು ಸ್ವಲ್ಪ ನಿಧಾನಕ್ಕೆ ಕೆಲಸ, ಸ್ವಲ್ಪ ನಡೆಯೋದು, ಅಂದರೆ ವಾಕ್ ಮಾಡೋದು, ಅದೆಲ್ಲ ಮಾಡ್ತಾ ಮಾಡ್ತಾ ಹೊಟ್ಟೆ ಖಂಡಿತ ಕರಗ್ತದೆ. ಸೊ ಇದನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದು. ಸೊ ಇದನ್ನು ಹೇಳೋಣ ಅಂತ ಹೇಳ್ಕೊಂಡು ಈ ವಿಡಿಯೋ ಮಾಡಿದೆ. ಹಾಗೆ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿದ್ರಿ. ಸೊ ಹಾಗಿದ್ರೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವ್ಲಾಗಲ್ಲಿ ಮತ್ತೆ ನೋಡೋಣ, ಏನಾದರೂ ಇನ್ಫಾರ್ಮೇಟಿವ್ ವಿಷಯ ಕೊಡೋಕ್ಕಾಗತ್ತಾ ಅಂತ ನೋಡ್ತೀನಿ. ಹಾಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಈ ಥರ ಹೊಸ ಅಮ್ಮಂದಿರಿಗೆ ಅಥವಾ ಪ್ರೆಗ್ನೆನ್ಸಿಯಲ್ಲಿರೋರಿಗೆ, ಡೆಲಿವರಿ ಆದವರಿಗೆ ಏನಾದರೂ ಟಿಪ್ಸ್ ಕೊಡೋದಕ್ಕೆಲ್ಲ ನನಗೆ ನಾನು ತಿಳಿದ ಮಟ್ಟಿಗೆ ಕೊಡೋಕ್ಕೆ ಟ್ರೈ ಮಾಡ್ತೇನೆ ಆದಷ್ಟು. ಓಕೆನಾ? ಹಾಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, thank you.